ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಉಡುಪಿಗೆ ಹೋದಾಗ ಪುತ್ತಿಗೆ ಮಠದ ಶ್ರೀಗಳಾದಂಥ ಸುಗುಣೇಂದ್ರ ತೀರ್ಥರ ಪಾಡ್ಕಾಸ್ಟ್ ಮಾಡಿದೆ, ಸಂದರ್ಶನವನ್ನು ರೆಕಾರ್ಡ್ ಮಾಡಿದ್ವಿ ನಾವು. ಕೃಷ್ಣ ಏನು ಹೇಳ್ತಾನೆ ಅಂತ ನಾವು ಅವ್ರ ಹತ್ರ ಕೇಳಿದೆ. ಅವಾಗ ಒಂದು ಮಾತು ಹೇಳಿದ್ರು, ಭಾಳ ಸಿಂಪಲ್ಲಾಗಿ ಹೇಳಿದಾನೆ ಕೃಷ್ಣ, ನಿನ್ನ ಗಮ್ಯವನ್ನು ಮೊದಲು ನೀನು ತೀರ್ಮಾನ ಮಾಡು, ಎಲ್ಲಿಗೆ ಹೋಗಿ ಮುಟ್ಟಬೇಕು ಅಂತ ಮಾಡಿ ಅನ್ನೋದ್ರ ಬಗ್ಗೆ ನಿನಗೆ ಖಚಿತತೆ ಇರಲಿ. ಸುಮ್ಮನೆ ಎತ್ಲಾಗ ಬೇಕತ್ಲಾಗ ಹೋಗೋದಲ್ಲ, ಒಂದು ಗುರಿಯನ್ನು ಇಟ್ಟುಕೊಂಡು ಜೀವನ ಮಾಡಿ. ನಿನ್ನ ಮೋಕ್ಷ ಸಾಧನೆ ಬೇಕಾ ಅಥವಾ ಬೇರೆ ಏನಾಗಬೇಕು ಅನ್ನೋದು ನಿನಗೆ ಗೊತ್ತಿರಬೇಕು. ಅದನ್ನು ಮೊದಲು ತೀರ್ಮಾನ ಮಾಡಿ ಆಮೇಲೆ ನಿನ್ನ ಪಯಣ ಶುರು ಆಗಬೇಕು ಅಂತ ಕೃಷ್ಣ ಹೇಳಿದಾನೆ. ನಾವೇನು ಮಾಡ್ತೀವಿ, ಕಾರಲ್ಲಿ ಕೂತ್ಕೋತೀವಿ, ಕಾರಲ್ಲಿ ಕೂತ್ಕೊಂಡ್ಮೇಲೆ ಎಲ್ಲಿ ಹೋಗೋದು ಅಂತ ವಿಚಾರ ಮಾಡ್ತೀವಿ. ಹೆಂಡ್ತಿದ್ದಕ್ಕೆ ಬ್ಯಾಡ್ರಿ ಪ್ಯಾಟಿ ಕಡೆ ಹೋಗೋಣ ಅಂತ ಹೆಂಡ್ತಿ ಹೇಳ್ತಾಳೆ, ಮಗಳು ಇಲ್ಲ ಸಿನಿಮಾ ಥಿಯೇಟ್ರ್ ಕಡೆ ಹೋಗೋಣ ಅಂತ ಹೇಳ್ತಾಳೆ, ಮಗ ಇದ್ದವನು ಯಾವ್ದಾರ ಕೆಫೆಟೇರಿಯಾ ಹೋಗು, ಅಲ್ಲಿ ಹೋಗಿ ಯಾವ್ದಾರ ಸ್ನ್ಯಾಕ್ಸ್ ತಿಂದು ಬರೋಣ ಅಂತಾನೆ. ನಮ್ಗೆ ಎಲ್ಲಿ ಹೋಗ್ಬೇಕು ಅನ್ನೋದೇ ಗೊತ್ತಿರೋದಿಲ್ಲ, ಯಾವಾಗಲೂ ವಿಚಲಿತವಾದಂಥ ಮನಸ್ಸು ನಮ್ಮದು ಅಂತ ಹೇಳಿದ್ರು. ನನಗೆ ಈಗ ಆ ಮಾತು ನೆನಪಾಯಿತು. ಸುಪ್ರೀಂ ಕೋರ್ಟಿನಲ್ಲಿ ನಿನ್ನೆ ವಿಚಾರಣೆ ನಡೀತಲ್ಲ, ಆ ವಿಚಾರಣೆಯಲ್ಲಿ ಹೇಗೆ ಹಾದಿ ತಪ್ಪಿ ಹೋಗಿದ್ದಾರೆ ಕಪಿಲ್ ಸಿಬಲ್ಲು ಮತ್ತು ಇತರ ವಕೀಲರು ಅಂತ ನೋಡಿದಾಗ ಕೃಷ್ಣ ಹೇಳಿದಂಥ ಈ ಸಂದೇಶ ಎಷ್ಟು ಮಟ್ಟಿಗೆ ಸರಿ ಅಂತ ಅನಿಸ್ಬಿಡ್ತು. ನಿಮ್ಗೆ ಗೊತ್ತಿದೆ, ಈ ಜನಗಣತಿಯ ಪರಿಷ್ಕರಣೆಯನ್ನು ನಡೀತಾ ಇದೆಯಲ್ಲ, SIR ಅಂತ ಏನು ಹೇಳ್ತಾರೆ, special intensive revision of voter list ಅಂತೇಳಿ ಬಿಹಾರದಲ್ಲಿ ನಡೀತಾ ಇದೆಯಲ್ಲ, ಅದು ಹೆಂಗಾರ ಮಾಡಿ ನಿಲ್ಲಿಸ್ಬೇಕು ಅಂತ ಇನ್ನಿರದ ಹಾಗೆ ಕಪಿಲ್ ಸಿಬಲ್ ಗ್ಯಾಂಗು ಪ್ರಯತ್ನ ಮಾಡ್ತಾಯಿತ್ತು. ಯಾವಾಗ ಶುರುವಾಗಿದೆ ಇದು? 3 ತಿಂಗಳಿಂದ ಶುರುವಾಗಿದೆ. ಮೊದಲು ಇದನ್ನು ನಿಲ್ಲಿಸ್ಬಿಡ್ಬೇಕು ಅಂದರು, ಅದಕ್ಕೆ ಕಾರಣ ಹೇಳಿದರು ಏನಂತ, ಇದ್ದಕ್ಕಿದ್ದ ಹಾಗೆ ಬಿಹಾರದ ಚುನಾವಣೆಯ ಸಂದರ್ಭದಲ್ಲಿ ಇದನ್ನ ಯಾಕೆ ಮಾಡ್ತಾ ಇದ್ದೀರಿ ಅಂತ ಪ್ರಶ್ನೆ ಕೇಳಿದರು. ಆವಾಗ ಚುನಾವಣಾ ಆಯೋಗ ಅದಕ್ಕೆ ಕೌಂಟ್ರ್ ಕೊಡ್ತೀವಿ, ಒಂದಿಲ್ಲ ಒಂದು ಚುನಾವಣೆ ಈ ದೇಶದಲ್ಲಿ ನಡೀತಾನೆ ಇರುತ್ತೆ, ಹಾಗಂಥೇಳಿ ನಾವು ಮಾಡದೇ ಇರಲಿಕ್ಕಾಗೋದಿಲ್ಲ. 2003ನೇ ಇಸ್ವಿಯಲ್ಲಿ ಮಾಡಿರುವಂಥ ಈ ಪರಿಷ್ಕರಣೆ ತದನಂತರ ಆಗೇ ಇಲ್ಲ, ಸಂಪೂರ್ಣವಾದ ಪರಿಷ್ಕರಣೆ ಆಗೇ ಇಲ್ಲ, ಬರೀ ಅಡಿಷನ್ನು ಡಿಲಿಷನ್ ಅಂತ ಮಾಡ್ಕೊಂಡು ಹೋಗಿದ್ವಿ. ಈ 22 ವರ್ಷದಲ್ಲಿ ಎಷ್ಟೋ ಜನ ಸತ್ತು ಹೋಗ್ಬಿಟ್ಟಿದ್ದಾರೆ, ಇನ್ನೆಷ್ಟೋ ಜನ ಹುಟ್ಟಿಬಿಟ್ಟಿದ್ದಾರೆ, ಇನ್ನೆಷ್ಟೋ ಜನ ಸ್ಥಳಾಂತರ ಆಗಿದ್ದಾರೆ. ಹೀಗಾಗಿ ಈಗಿರುವಂಥ ವೋಟರ್ ಲಿಸ್ಟು ಮೌಲ್ಯಾಧಾರಿತವಾದದ್ದಲ್ಲ, ಅಂದರೆ ಖಚಿತವಾಗಿ ಏನಿರಬೇಕು ಅದು ಇರೋದಂಥದ್ದಲ್ಲ ಅದು. ಆದ್ದರಿಂದ ಒಂದು ಅಸಲಿಯಾದಂಥ, ಅಂದರೆ ಸ್ಪಷ್ಟವಾಗಿ ಪಾರದರ್ಶಕವಾದಂಥ ನಿಜವಾದ ಮತದಾರರು ಯಾರಿರುವಂಥದ್ದು ಒಂದು ಸಮೀಕ್ಷೆ ಆಗಲೇಬೇಕು, ಹೊಸ ವೋಟರ್ ID ಬಿಡುಗಡೆ ಮಾಡಲೇಬೇಕು ಅಂತ ಕೋರ್ಟಿಗೆ ಆರ್ಗ್ಯುಮೆಂಟ್ ಮಾಡುತ್ತೆ ಚುನಾವಣಾ ಆಯೋಗ. ಅದಾದಮೇಲೆ ಇನ್ನೊಂದು ವಿಷಯ ತೆಗಿತಾರೆ, ಏನಂತ, ಇಲ್ಲ ಇವರು ಡಾಕ್ಯುಮೆಂಟ್ಗಳನ್ನ ಒಪ್ತಾ ಇಲ್ಲ, ಆಧಾರ್ ಕಾರ್ಡ್ ಒಪ್ತಾ ಇಲ್ಲ, ಆಧಾರ್ ಕಾರ್ಡ್ ಒಪ್ಕೊಳ್ಳಿಕ್ಕೆ ಹೇಳಿ. ಮೊದಲು ಚುನಾವಣಾ ಆಯೋಗದ ಈ ಪ್ರಕ್ರಿಯೆ ನಿಲ್ಲಿಸಿ, ಗೊಂದಲದಾಯಕವಾಗಿದೆ, ತರಾತುರಿಯಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಆವಾಗ ಕೋರ್ಟ್ ಹೇಳ್ತು, ಆ ರೀತಿ ಮಾಡಬೇಡ ಅಂತ ಹೇಳಲಿಕ್ಕೆ ನಮ್ಗೆ ಯಾವುದೇ ರೀತಿಯಾದ ಅಧಿಕಾರ ಇಲ್ಲ, ನಾವು ಹೇಗೆ ಕೋರ್ಟ್ನವರು ಅದೇ ರೀತಿ ಚುನಾವಣಾ ಆಯೋಗ ಕೂಡ ಸಾಂವಿಧಾನಿಕವಾದಂಥ ಒಂದು ಸ್ವಾಯತ್ತ ಸಂಸ್ಥೆ. ನೀವು ನಿಮ್ಮ ಕಾರ್ಯಾಚರಣೆ ಮಾಡಬೇಡಿ, ನಿಲ್ಲಿಸ್ರಿ ಅಂತ ನಾವು ಅವ್ರಿಗೆ ಹೆಂಗೆ ಹೇಳೋಣ ಅಂತ ಅಸಹಾಯಕವಾಗಿ ಕೈ ಚೆಲ್ಬಿಡ್ತೀವಿ. ಬಾಗ್ಚಿ ಅವ್ರ ಬೆಂಚು, JusticeBagchi ಇದ್ದರು. ಅದಾದ ಮೇಲೆ ಹಾಗಾದ್ರೆ ನಿಮ್ಮ ಸಮಸ್ಯೆ ಏನು ಅಂದ್ರೆ, ಇಲ್ಲ ಅವರು ವೋಟರ್ ಇದನ್ನು ಆಧಾರ್ ಕಾರ್ಡ್ ಒಪ್ತಾ ಇಲ್ಲ. ಆವಾಗ ಚುನಾವಣಾ ಆಯೋಗ ಹೇಳ್ತು, ಆಧಾರ್ ಕಾರ್ಡನ್ನು ಪರಿಚಯ ಪತ್ರ ಅಂತ ಮಾತ್ರ ಒಪ್ಕೋಬಹುದು, ಅದನ್ನು ಪೌರತ್ವದ ದಾಖಲೆ ಅಂತ ಒಪ್ಕೊಳ್ಳಿಕ್ಕಾಗೋದಿಲ್ಲ. ಇದೇ ಸುಪ್ರೀಂ ಕೋರ್ಟ್ ಈ ರೀತಿಯಾದಂಥ ತೀರ್ಪನ್ನು ಈ ಹಿಂದೆ ಬೇರೆ ಪೀಠದಲ್ಲಿ ಕೊಡಲಾಗಿದೆ. ಇದೇ ವಕೀಲರೇ ಎಲ್ಲ ಬಂದು ಆಧಾರ್ ಕಾರ್ಡ್ನ ಪ್ರಮಾಣ ಪತ್ರ ಅಂತ, ಪೌರತ್ವದ ಪತ್ರ ಅಂತ ಕನ್ಸಿಡರ್ ಮಾಡಬಾರ್ದು ಅಂತ ಆರ್ಗ್ಯುಮೆಂಟ್ ಮಾಡಿದವರೇ ಈಗ ಬಂದು ಹೇಳ್ತಾ ಇದ್ದಾರೆ ಅಂತ ಇವರ ಏನು ಗಿಮಿಕ್ ಇದೆಯಲ್ಲ, ಇವರ ಷಡ್ಯಂತ್ರ ಏನಿದೆಯಲ್ಲ ಅದನ್ನು ಹೇಳ್ಬಿಡ್ತೀವಿ. ಆವಾಗ ನೀವು ಯಾಕೆ ಆಧಾರ್ ಕಾರ್ಡ್ ಒಪ್ಕೊಳ್ಳಲ್ಲ ಅಂತ ಕೋರ್ಟ್ ಕೇಳ್ತೀವಿ ಚುನಾವಣಾ ಆಯೋಗಕ್ಕೆ. ಇಲ್ಲ ಸ್ವಾಮಿ, ಭಾಳಷ್ಟು ನಕಲಿ ಆಗಿಬಿಟ್ಟಿದ್ದಾವೆ, ಸರ್ಕಾರಿ ವ್ಯವಸ್ಥೆಯ ಮೂಲಕ ಹೆಂಗೆ ಬೇಕಾದ್ರೂ ನಕಲಿ ಕಾರ್ಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅವರಿಗೆಲ್ಲ ನಾವು ಮತದಾರರ ಪಟ್ಟಿಯಲ್ಲಿ ಸೇರಿಸ್ಬಿಟ್ರೆ ಅದು ಸರಿ ಆಗೋದಿಲ್ಲ, ಅದು ನಮ್ಮ ಉದ್ದೇಶವೇ ಈಡೇರೋದಿಲ್ಲ. ಇಲ್ಲ ಆದರೂ ನೀವು ಕನ್ಸಿಡರ್ ಮಾಡಿ ಅಂತ ಕೋರ್ಟ್ ಹೇಳ್ತು. ಸುಮ್ಮನೆ ಅದು ಮೌಖಿಕವಾಗಿ ಹೇಳಿದಂಥ ಮಾತು. ಕೋರ್ಟ್ ಇವರು ಚುನಾವಣಾ ಆಯೋಗ ಹೇಳುತ್ತೆ, ನಾವು 11 ದಾಖಲೆಗಳನ್ನು ಒಪ್ಕೊಳ್ಳಿಕ್ತಾ ಇದ್ದೀವಿ. ಜನ್ಮ ಪ್ರಮಾಣ ಪತ್ರ, ಆಮೇಲೆ ಇದು ಯಾವುದು ಡ್ರೈವಿಂಗ್ ಲೈಸೆನ್ಸು, ರೇಷನ್ ಕಾರ್ಡು, 28 ಇದ್ದಾವೆ. ಆ 11 ದಾಖಲೆಗಳಿಗೆ ನಮ್ಮ ಒಪ್ಪಿಗೆ ಇದೆ. 11ರಲ್ಲಿ ಒಂದು ತೊಗೊಂಬ ಅಂತ ಹೇಳ್ದು, 11 ತೊಗೊಂಬ ಅಂತ ಹೇಳಿಲ್ಲ ನಾವು. ಕಪಿಲ್ ಸಿಬಲ್ ಅವರು ಆರ್ಗ್ಯುಮೆಂಟ್ ಮಾಡಿದಾಗ ಅಂತ ಹೇಳಿ 11 ದಾಖಲೆ ಕೇಳಿದ್ದಾರೆ, 11 ದಾಖಲೆ ಕೇಳಿದ್ದಾರೆ. 11 ದಾಖಲೆ ಕೇಳಿಲ್ಲ ಸ್ವಾಮಿ, 11 ದಾಖಲೆಗಳ ಪಟ್ಟಿ ಒಳಗಡೆ ಯಾವುದಾದ್ರೂ ಒಂದು ತೊಗೊಂಬನ್ನಿ, ನಿಮಗೆ ಮತದಾರ ಪಟ್ಟಿಯಲ್ಲಿ ಸೇರಿಸ್ತೀವಿ ಅಂತ ಹೇಳಿದ್ದೀವಿ. ಆಧಾರ್ ಕಾರ್ಡ್ ಒಪ್ತಾ ಇಲ್ಲ, ಆಧಾರ್ ಕಾರ್ಡ್ ಒಪ್ತಾ ಇಲ್ಲ. ಆಯಿತು ಒಪ್ಕೊಳ್ಳಿ, ಏನೀಗ ಅದರಲ್ಲಿ ಅದನ್ನೂ ಒಂದು ಸೇರಿಸ್ಕೊಳ್ಳಿ ಅಂತ ಕೋರ್ಟ್ ಹೇಳಿತ್ತು. ಇಲ್ಲ ಸ್ವಾಮಿ, ಆ ರೀತಿ ನಾವು ಒಪ್ಕೊಳ್ಳೋದು ಕಷ್ಟ ಆಗತ್ತೆ, ನಕಲಿ ಎಲ್ಲ ಇದ್ದಾವೆ, ಆಮೇಲೆ ಅದು ಪೌರತ್ವ ಕಾರ್ಡ್ ಅಲ್ಲ, ಅದು ಸಿಟಿಜನ್ಶಿಪ್ ಕಾರ್ಡ್ ಅಲ್ಲ ಅಂತೇಳಿ ಮುಗಿತು. ನಿನ್ನೆ ವಿಚಾರಣೆಗೆ ಬಂತು. ನೋಡಿ, ಇವರ ಮೂಲ ಉದ್ದೇಶ ಯಾರ್ದು, ರಾಹುಲ್ ಗಾಂಧಿ ಗ್ಯಾಂಗಿನ ಮೂಲ ಉದ್ದೇಶ ಏನಂದರೆ ಚುನಾವಣಾ ಆಯೋಗ ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡಬಾರ್ದು. ಮೈನ್ಮಾರ್ನಿಂದ ಬಂದವರು ಇರಬಹುದು, ಈ ಕಡೆ ಇವರು ಇರಬಹುದು, ಯಾರು ಬಾಂಗ್ಲಾದೇಶಿಗಳಿರಬಹುದು, ನೇಪಾಳದಿಂದ ಬಂದಂಥವ್ರು ಇರ್ಬೋದು, ಅವರೆಲ್ಲ ಕೂಡ ಈ ದೇಶದ ಪ್ರಜೆಗಳು ಅಂತೇಳಿ ನೀವು ಒಪ್ಕೊಂಡು ಅವ್ರು ವೋಟಿಂಗ್ ಹಾಕ್ಲಿಕ್ಕೆ ಅವಕಾಶ ಕೊಟ್ಬಿಡ್ಬೇಕು. ಇದು ಮೂಲ ಉದ್ದೇಶ ಇದ್ದದ್ದು ಅದು. ಅದಕ್ಕೋಸ್ಕರ ಕೋರ್ಟ್ನಲ್ಲಿ ಇಷ್ಟೆಲ್ಲ ಫೈಟ್ ಮಾಡಿದ್ದು ಆಧಾರ್ ಕಾರ್ಡ್ಗೆಲ್ಲ. ಆಧಾರ್ ಕಾರ್ಡು ಅದರಲ್ಲಿ ನಿಮಿತ್ತ, ಉದ್ದೇಶ ಇವರೆಲ್ಲರಿಗೂ ಓಟ್ ಹಾಕುವಂಥ ಅವಕಾಶ ಕೊಡಬೇಕು, ಅದನ್ನು ಕತ್ತರಿಸಬಾರ್ದು ಅಂತ. ಅವನು 2:30ವರೆಗೂ ಕುತ್ಕೊಂಡಿದ್ದನ್ನ ಅಧ್ಯಯನ ಮಾಡಿದೆ, ಏನಿದೆ ಅಂತ ಕುತ್ಕೊಂಡು ಅದರ ಆರ್ಡರ್ ಕಾಪಿ ತೆಗೆಸಿ ಎಲ್ಲ ನೋಡಿ, ಬಾರ್ ಆ್ಯಂಡ್ ಬೆಂಚು ಎಲ್ಲ ತೆಗೆದು ನೋಡಿದಾಗ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ನ ಬಾಗ್ಚಿ ಹೇಳಿದ್ದಾರೆ, ಆನರೇಬಲ್ JusticeBagchi ಹೇಳಿದ್ದಾರೆ, ಆಧಾರ್ ಕಾರ್ಡ್ ಅದರ ನಕಲಿ ಮತ್ತು ಅಸಲಿತನವನ್ನು ಖಚಿತಪಡಿಸುವಂಥ ವಿವೇಚನೆಯನ್ನು ಚುನಾವಣಾ ಆಯೋಗಕ್ಕೆ ಬಿಡಲಾಗಿದೆ ಅಂತ ಹೇಳಿದ್ದಾರೆ. ಆಗಲಿ, ತೊಗೊಂಬನ್ನಿ ಆಧಾರ್ ಕಾರ್ಡು. ನೋಡಿ, 65 ಲಕ್ಷ ಹೆಸರುಗಳನ್ನು ಬಿಡಲಾಗಿದೆ ಬಿಹಾರದ ಚುನಾವಣೆಯಲ್ಲಿ, ಬಿಹಾರದ ಮತದಾರರ ಪಟ್ಟಿಯ ಪರಿಷ್ಕರಣೆ ಸಂದರ್ಭದಲ್ಲಿ. 65 ಲಕ್ಷ ಜನರಲ್ಲಿ ಎಷ್ಟು ಜನರು ತೊಗೊಂಡೋದ್ರು? 15 ಜನ ತೊಗೊಂಬನ್ನಿ ಅಂತ ಕೇಳ್ತು ಚುನಾವಣಾ ಆಯೋಗ. ಇಲ್ಲಿವರೆಗೂ 15 ಜನ ಆ ರೀತಿ ಬಿಟ್ಟು ಹೋದ ಹೆಸರುಗಳೇ ಇಲ್ಲ. ರಾಹುಲ್ ಗಾಂಧಿ ಸುಳ್ಳ ಏನೇನೋ ಒಂದು 28 ಆರೋಪಗಳನ್ನ ಮಾಡಿದ್ರು, ಇಲ್ಲಿವರೆಗೂ ಯಾವೂ ಸಾಬೀತಾಗಲಿಲ್ಲ. ಎಂಥ ಅಸಹ್ಯ ಆಯಿತು ಅಂತಂದರೆ, ಇಲ್ಲೇ ಟಿಕೆಟ್ಟು ಇಲ್ಲೇ ಬಂಪರ್ ಬಹುಮಾನ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಅವರು ನೋಡಿ, ಈಗ ಇವ್ರು ನೋಡಿ ಇವ್ರ ಹೆಸರನ್ನು ಸುಳ್ಳ ಹೆಸರು ಕೈ ಬಿಡಲಾಗಿದೆ ಅಂದ ತಕ್ಷಣ ಆ ಕಡೆಯಿಂದ ಕೌಂಟರ್ ಚುನಾವಣೆ ಆಯೋಗದಿಂದ ಅವ್ರ ಹೆಸರನ್ನು ಕೈ ಬಿಟ್ಟಿಲ್ಲ, ಇಲ್ಲ ಅವ್ರ ಹೆಸರಿದೆ ಅಂತ. ಇವ್ರ ಮನೆಯಲ್ಲಿ 16 ಜನ ಇದ್ದಾರೆ ಅಂತ ಇಲ್ಲಿ ತೋರಿಸಿದ್ರು. ಆಮೇಲೆ ಮನೆ ಮಾಲೀಕ ಹೇಳ್ದ 16 ಜನ ಇವ್ರು ಯಾರೆಲ್ಲ ಎಲ್ಲ ಬಿಟ್ಟು ಹೋಗಿದ್ದಾರೆ ಅಂತ. ಆ ರೀತಿ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂದ್ರಲ್ಲ, ಆ ರೀತಿ ರಾಹುಲ್ ಗಾಂಧಿಗೆ ಅವಮಾನ ಆಗಿ ಆಗೋಯ್ತು. ಅವನ ಅಟಮ್ ಬಾಂಬ್ ಫ್ಲಾಪ್ ಆಯಿತು. ಈಗ ಹೈಡ್ರೋಜನ್ ಬಾಂಬನ್ನು ಹಾಕ್ತೀನಿ ಅಂತೇಳಿ ಮಲೇಷ್ಯಾಕ್ಕೆ ಹೋಗಿದ್ದಾರೆ. ಮಲೇಷ್ಯಾದಿಂದ ಇವತ್ತು ಬರಬೇಕು, ಯಾಕಂದ್ರೆ ಉಪರಾಷ್ಟ್ರಪತಿ ಚುನಾವಣೆ ಓಟ್ ಹಾಕ್ಬೇಕಲ್ಲ. ನಾನು ಈ ವಿಡಿಯೋ ಮಾಡೋ ಹೊತ್ತಿಗೆ ಇನ್ನೂ ಅವ್ರು ಕಾಣಿಸ್ಲಿಲ್ಲ ನನಗೆ. ಹಾಗೆ ಇವರ ಗಮ್ಯ ಏನಿದೆ ಅದ್ರ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲ. ಗೆದ್ದಿದ್ದೀವಿ ಅಂತ ಕುಣಿತಾರೆ. ಇದು ಹೇಗಿದೆ ಅಂದರೆ, ಪಾಕಿಸ್ತಾನದಲ್ಲಿ ಆಪರೇಷನ್ ಸಿಂಧೂರಾಗಿ ಅವರು 9 ಮರ್ಕಜ್ಗಳನ್ನು ನಾಶ ಮಾಡಿ 11 ಏರ್ ಬೇಸ್ಗಳನ್ನು ಹೊಡೆದು ಹಾಕಿದ ಮೇಲೆ ಭಾರತ ಪಾಕಿಸ್ತಾನದಲ್ಲಿ ಗೆಲುವಾಗಿದೆ ಅಂತ ಸಂಭ್ರಮದಲ್ಲಿ ರ್ಯಾಲಿಗಳನ್ನು ಮಾಡಿದರು. ಅಲ್ಲಿಯ ಜನರಲನ್ನು ತಗೊಂಡೋಗಿ ಫೀಲ್ಡ್ ಮಾರ್ಷಲನ್ನು ಮಾಡಿದರು, ಮುಲ್ಲಾ ಮುನೀರ್ನನ್ನು. ಆ ರೀತಿ ಕಪಿಲ್ ಸಿಬಲ್ ಟೀಮ್. ಇನ್ನು ಕರ್ನಾಟಕದ ವಿಚಾರಕ್ಕೆ ಬರ್ತೇನೆ. ಕರ್ನಾಟಕದ ಕ್ಯಾಬಿನೆಟ್ನಲ್ಲಿ ಒಂದು ನಗೆಪಾಟಲಿಗೀಡಾಗುವಂಥ ಒಂದು ಸಂಪುಟದಲ್ಲಿ ಅಸ್ತು ಮಾಡಲಾಗಿದೆ ಒಂದು ವಿಷಯಕ್ಕೆ. ಮುಂದೆ ಬರುವಂಥ ಸ್ಥಳೀಯ ಚುನಾವಣೆಗಳೇನಿದ್ದಾವೆ ಅದರಲ್ಲಿ ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆಯನ್ನು ನಡೆಸ್ತೀವಿ ಅಂತ ಹೇಳಿದ್ದಾರೆ. ನನಗೆ ನಗಬೇಕು ಅಳಬೇಕು ಒಂದು ಅರ್ಥ ಆಗಲಿಲ್ಲ. ನಾವೀಗ 21, 22ನೇ ಶತಮಾನಕ್ಕೆ ಮುಂದೆ ಹೋಗೋ ಸಂದರ್ಭದಲ್ಲಿ ಶಿಲಾಯುಗಕ್ಕೆ ಹೋಗ್ತೀನಿ ಅಂತ Siddharamaiah ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ಇಡೀ ಟೋಳಿ ಏನಿದೆ ಆ ಟೋಳಿ ಆ ರೀತಿಯಾದಂಥ ಸಂಪುಟದಲ್ಲಿ ತೀರ್ಮಾನ ಮಾಡಿದೆ. ಚುನಾವಣಾ ಆಯೋಗಕ್ಕೆ ಪ್ರಶ್ನೆ ಕೇಳಿದ್ರು ಚುನಾವಣಾ ಕಮಿಷನರ್ ಸಂಗರೇಶಿ ಅಂತೇಳಿ ಅವರ ಹೆಸರು. ಏನು ಸ್ವಾಮಿ, ಬ್ಯಾಲೆಟ್ ಪೇಪರಲ್ಲಿ ಚುನಾವಣೆ ಮಾಡ್ತಾರಂತಲ್ಲ, ನಿಮ್ಮ ಒಪ್ಪಿಗೆ ಇದೆಯಾ ಅಂತ ಕೇಳಿದರು. ಸರ್ಕಾರ ಈ ರೀತಿ ಕರ್ನಾಟಕ ಸರ್ಕಾರದಲ್ಲಿ ತೀರ್ಮಾನ ಮಾಡಲಾಗಿದೆಯಲ್ಲ, ಅದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ? ನಮ್ಮ ಒಪ್ಪಿಗೆ ಪ್ರಶ್ನೆ ಏನು ಬಂತು ಸ್ವಾಮಿ, ಸರ್ಕಾರ ಚುನಾವಣೆ ಮಾಡುವಂದಾಗ ಚುನಾವಣೆ ಮಾಡೋ ಕೆಲಸ ಅಷ್ಟೇ ನಮ್ಮದು. ನೀವು ಬ್ಯಾಲೆಟ್ ಪೇಪರಲ್ಲಿ ಮಾಡ್ತೀರಾ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷೀನಲ್ಲಿ ಮಾಡ್ತೀರಾ, ನೀವು ಏನು ಸುಗ್ರೀವಾಜ್ಞೆ ತರ್ತೀರ ಅದರ ಪ್ರಕಾರ ಮಾಡ್ತೀವಿ. ಸಂವಿಧಾನದಲ್ಲಿ ಎಲ್ಲಿಯೂ ನೀವು ಬ್ಯಾಲೆಟ್ ಪೇಪರಲ್ಲಿ ಮಾಡಿ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷೀನಲ್ಲಿ ಮಾಡಿ ಅಂತ ಹೇಳಿಲ್ಲ. ಜನಸಾಂದ್ರತೆ ಜಾಸ್ತಿ ಆಗಿರೋದ್ರಿಂದ, ಟೆಕ್ನಾಲಜಿ ಮುಂದುವರೆದಿರೋದ್ರಿಂದ ನಾವು ಈ ರೀತಿಯಾದಂಥ BELನಿಂದ ಡೆವಲಪ್ ಮಾಡಿಸಿರುವಂಥ ವೋಟಿಂಗ್ ಮಷಿನ್ಗಳನ್ನು ತಯಾರು ಮಾಡಿದ್ದೀವಿ. ಬೇಡ, ನಾವು ಬ್ಯಾಲೆಟ್ ಪೇಪರಲ್ಲಿ ಮಾಡ್ತೀವಿ, ಮಾಡಿ. ಆದರೆ ಕಾನೂನಿನ ತಿದ್ದುಪಡಿ ಮಾಡುವ ಕೆಲಸವನ್ನು ಕೇಂದ್ರಕ್ಕೆ ಬಿಡಲಾಗಿದೆ.
ನೀವೇ ಕಾನೂನು ತಿದ್ದುಪಡಿ ಮಾಡೋಕ್ಕಾಗೋದಿಲ್ಲ. ಒಂದು ವೇಳೆ ಹಾಗೆ ಮಾಡಬೇಕು ಅಂತಂದರೆ ನೀವು ಇದಕ್ಕೆ ಸುಗ್ರೀವಾಜ್ಞೆಯನ್ನು ತರಬೇಕು. ಆ ಸುಗ್ರೀವಾಜ್ಞೆಯನ್ನು ರಾಜ್ಯಪಾಲರು ಒಪ್ಕೋಬೇಕು. ಹಾಗೆ ಒಪ್ಕೊಂಡಿದ್ದೇ ಆದರೆ ನಮಗೇನು ಅಡ್ಡಿ ಇಲ್ಲ. ಅವರೆಲ್ಲ ಹೇಳೋದೇನು, ಈಗ ವಿಪಕ್ಷದವರೆಲ್ಲ ಹೇಳೋದೇನಪ್ಪ ಅಂತಂದರೆ, ನೋಡಿ ಅಮೇರಿಕಾದಲ್ಲಿಲ್ವಾ, ಯುರೋಪಲ್ಲಿಲ್ವಾ, ಅಲ್ಲೆಲ್ಲ ಬ್ಯಾಲೆಟ್ ಪೇಪರಲ್ಲಿ ಮಾಡೋದಿಲ್ವಾ ಅಂತ ಹೇಳ್ತಾರೆ. ಎಷ್ಟು ಬಾಲಿಶವಾದಂಥ ಆರ್ಗ್ಯುಮೆಂಟ್ ಇದು ಅಂದರೆ, ಅಮೇರಿಕೆಯನ್ನೇ ತಗೊಳ್ಳಿ, ಬೇರೆ ದೇಶ ಬಿಟ್ಬಿಡಿ. ಈಗ ಐರೋಪ್ಯ ರಾಷ್ಟ್ರಗಳು ನಮ್ಮೊಂದು ಹಳ್ಳಿಯಷ್ಟು ಜನಸಂಖ್ಯೆ ಇಲ್ಲ ಅಲ್ಲಿ. ನಾನು ಸ್ವತಃ ಹೋಗಿ ಬಂದಂಥ ವ್ಯಕ್ತಿ, ನನ್ನ ಮಗಳು ಕೂಡ ಅಲ್ಲೇ ಇರೋದು. ಅಲ್ಲಿ ನಿಮ್ಗೊಂದು ಊರು ಅಂದರೆ ಒಂದು ದೇಶ, ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗಿ ಅಲ್ಲಿ ಎದುರು ಕಾಣ್ತಾ ಇದೆಯಲ್ಲ ಅದು ಈ ದೇಶ, ಈ ಬೆಟ್ಟದಿಂದ ಆಚೆ ಕೆಳಗಿಳಿದ್ರೆ ಈ ದೇಶ ಅಂತ ನನ್ನ ಮಗಳು ತೋರಿಸ್ತಾ ಇದ್ಲು. ಈ ಹೆಸರು ಮರ್ತೋತು, ಈ ಹೆಸರು ಮರ್ತೋತು ನನಗೆ. ಅಷ್ಟು ಸಣ್ಣ ಪುಟ್ಟ ದ್ವೀಪಗಳ ರೀತಿ ಇರುವಂಥ ದೇಶಗಳವು. ಅವರು ಬ್ಯಾಲೆಟ್ ಪೇಪರ್ಲ ಬಾಯಲ್ಲಿ ಹೆಸರು ಹೇಳಿ ಧ್ವನಿಮತದ ಮೂಲಕ ಅಂಗೀಕಾರ ಮಾಡಿ ಬೇಕಾದ್ರೆ ಪ್ರಧಾನಮಂತ್ರಿನ ರಾಷ್ಟ್ರಪತಿ ಮಾಡ್ಬೋದು. ಅಲ್ಲಿ ಐರ್ಲೆಂಡ್ನಲ್ಲಿರುವಂಥ ಯಾರು ಪ್ರೈಮ್ ಮಿನಿಸ್ಟರ್ ಇದ್ದಾರೆ, ಆತ ಪಬ್ಬಲ್ಲಿ ಬಂದು ಒಬ್ಬನೇ ಕೂತಿರ್ತಾನೆ, ಅವನ ಜೊತೆ ಗನ್ಮ್ಯಾನ್ಗಳಿರೋಲ್ಲ, ಯಾರು ಇರೋದಿಲ್ಲ. ಒಂದು 40 ವರ್ಷ ಇವನು ಅವ್ರನ್ನ ಯಾರು ಬಂದು ಮಾತಾಡಿಸೋದು ಇಲ್ಲ, ಯಾವ ಆತ ಗುಂಪು ಕಟ್ಕೊಂಡು ಬರೋದಿಲ್ಲ. ನಮ್ಮಲ್ಲಿ ರಾಜಕಾರಣಿ ಒಬ್ಬ ಮಂಡಳ ಪಂಚಾಯತ್ ಮೆಂಬರ್ ಆದರೆ ಇನ್ನು 30 ಜನ ಇರ್ತಾರೆ. ಆ ರೀತಿಯಾದಂಥ ಅಲ್ಲಿಯ ಸಂಸ್ಕೃತಿಯೇ ಬೇರೆ, ಅಲ್ಲಿಯ ಜನನೇ ಬೇರೆ. ನಾವು ನಮ್ಮ ಜೊತೆ ಅವ್ರನ್ನ ಹೋಲ್ಸೋಕ್ಕಾಗೋದಿಲ್ಲ. ಅಮೇರಿಕೆ ಬಗ್ಗೆ ಬನ್ನಿ. ಅಮೇರಿಕಾ ಭಾರತದ 3 ಪಟ್ಟು ಭೂಗೋಳ ವಿಸ್ತಾರ ಇರುವಂಥ ರಾಷ್ಟ್ರ, ನಮಗಿಂತ 3 ಪಟ್ಟು ದೊಡ್ಡ ದೇಶ ಅದು. ಅಲ್ಲಿ ಟೈಮಿಂಗ್ 3-4 ಟೈಮಿಂಗ್ ಇದೆ. ಇಲ್ಲಿರೋ ಟೈಮಿಂಗ್ ಆ ರಾಜ್ಯದಲ್ಲಿರೋ, ಆ ರಾಜ್ಯದಲ್ಲಿರೋದು, ಆ ರಾಜ್ಯದಲ್ಲಿರಲು ಹಿಂಗಿರುವಂಥ ಟೈಮಿಂಗೇ ವ್ಯತ್ಯಾಸ ಆಗುವಂಥ ಒಂದು ರಾಷ್ಟ್ರದಲ್ಲಿ ಬೇರೆ ಬೇರೆ ಟೈಮಿಂಗು. ನಮ್ಮ ದಿಲ್ಲಿಯಲ್ಲೂ ಅದೇ ಟೈಮು, ಮೈಸೂರಲ್ಲೂ ಅದೇ ಟೈಮು, ಬೆಂಗಳೂರಲ್ಲಿ ಅದೇ ಟೈಮು, ಸವಣೂರಿಗೆ ಹೋದರೂ ಅದೇ ಟೈಮು. ಅಲ್ಲಿ ಒಂದೇ ದೇಶದಲ್ಲಿ ಬೇರೆ ಬೇರೆ ಕಾಲಮಾನ ಇರುವಂಥ ಅಷ್ಟು ವಿಶಾಲವಾದ ರಾಷ್ಟ್ರ. ಜನಸಂಖ್ಯೆ ಎಷ್ಟಿದೆ? ಜನಸಂಖ್ಯೆ ನಮ್ಮ 1/3 ಜನಸಂಖ್ಯೆ ಇರುವಂಥ ರಾಷ್ಟ್ರ, 1/3 ಕಡಿಮೆ ಇದೆ. ಅವರು ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆ ಮಾಡೋದು ದೊಡ್ಡ ವಿಷಯ ಅಲ್ವೇ ಅಲ್ಲ. ಮತ್ತು ಅಲ್ಲಿ ಈ ರೀತಿ ಬೂತ್ ಕ್ಯಾಪ್ಚರಿಂಗ್ ಮಾಡೋದು, ರಿಗ್ಗಿಂಗ್ ಮಾಡೋದು, ಆಮೇಲೆ ಮನಸ್ಸೋ ಇಚ್ಛೆ ರೌಡಿಸಮ್ ಮಾಡೋದು, ತೊಗೊಂಡೋಗಿ ನೀರಲ್ಲಿ ಬಿಸಾಕೋದು ಬ್ಯಾಲೆಟ್ ಪೇಪರ್, ಹಾಗೆಲ್ಲ ಮಾಡೋದಿಲ್ಲ. ಕುಡಿದು ವೋಟಿಂಗಿಗೆ ಹೋದೆ ಆ ಥರ ಎಲ್ಲ ಮಾಡೋ ವ್ಯವಸ್ಥೆ ಇರೋದಿಲ್ಲ. ಅದನ್ನು ಅತ್ಯಂತ ನಿಗದಿತವಾಗಿ ಹೇಗೆ ಚುನಾವಣೆ ನಡಬೇಕು ಆ ರೀತಿ ಮಾಡ್ತಾ ಇರ್ತಾರೆ. ಅವ್ರಿಗೆ ಅದು ಸರಿ, ನಮಗೂ ಅದೇ ಆಗಬೇಕು ಅಂತ ನಾವು ಬಯಸಿದರೆ ಅಲ್ಲಿ ನಡೆಯುವಂಥ ಜೀವನ ಶೈಲಿ ನಮ್ಮದಿದೆಯಾ? ಅಲ್ಲಿರುವಂಥ ವ್ಯವಸ್ಥೆ, ಕಾನೂನು ವ್ಯವಸ್ಥೆ ನಮ್ಮಲ್ಲಿದೆಯಾ? ಐರೋಪ್ಯ ರಾಷ್ಟ್ರಗಳಲ್ಲಿ ಯಾವ ರೀತಿ ಚುನಾವಣೆ ಮಾಡ್ತಾರಂತ ಭಾರತದಲ್ಲಿ ಮಾಡೋಕ್ಕಾಗತ್ತಾ? ಆಯಿತು, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬೇಡ. ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ತಂದವ್ರು ಯಾರು? ಕಾಂಗ್ರೆಸ್ ತಾನೇ. 2014ರಲ್ಲಿ ಚುನಾವಣೆ ಮಾಡಿದವ್ರು ನೀನೇ Siddharamaiah ಅವರು ಹೇಳ್ತಾರೆ, 2014ರಲ್ಲಿ ನಾವು ಸೋಲ್ತಾನೆ ಇರಲಿಲ್ಲ, BJP ನಮ್ಮನ್ನು ಸೋಲಿಸ್ಬಿಡ್ತು. ಹೆಂಗೆ ಸೋಲಿಸ್ತಾರೆ? ಅವ್ರು ಯಾಕೆ ಸೋಲಿಸ್ತಾರೆ? ಚುನಾವಣೆ ಮಾಡಿದ್ದು Sonia Gandhi, electronic voting machine ಮೂಲಕ ಚುನಾವಣೆ ಆಗಿರೋದು. ಏನು BJP Narendra Modi ಬಂದು ಚುನಾವಣೆ ಮಾಡಿದ್ರ? ಸೋನಿಯಾ ಗಾಂಧಿ ಮತ್ತು ಮನಮೋಹನ್ ಸಿಂಗ್ ಚುನಾವಣೆ ಮಾಡಿದ್ದು, ನರೇಂದ್ರ ಮೋದಿ ಆಯ್ಕೆ ಆದರು. ಅಲ್ಲಿಗೆ ನಿಮ್ಮ ವೋಟಿಂಗ್ ಮಷಿನ್ ಸರಿ ಇದೆ ಅಂತ ತಾನೇ ಅರ್ಥ.
ಸೋತಲ್ಲೆಲ್ಲ ವೋಟಿಂಗ್ ಮಷಿನ್ ಸರಿ ಇಲ್ಲ ಅಂತ ಹೇಳ್ಕೊಂಡು ಓಡಾಡೋದು, ಮತದಾರ ಪಟ್ಟಿ ಸರಿ ಇಲ್ಲ ಅಂತ ಹೇಳ್ಕೊಂಡು ಓಡಾಡೋದು, ಕುಣಿಲಿಕ್ಕೆ ಬರಲಾರ್ದು ನೆಲ ಡೊಂಕಿದೆ ಅಂತ ಹೇಳ್ದಂಗಾಯ್ತು. ಕ್ಯಾಬಿನೆಟ್ನಲ್ಲಿ ಪಾಸ್ ಮಾಡ್ತಾರೆ, ಈಗ ಆಗುವಂಥ ಎಲ್ಲ ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆ ಮಾಡ್ತಾರೆ. ಸರಿಯಪ್ಪ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸರಿ ಇಲ್ಲ ಅಂತ ನೀವು ರುಜುವಾತು ಪಡಿಸ್ಬೇಕಲ್ವಾ? ಒಂದೇ ಒಂದು ಕಡೆ ಒಂದು ಸಲ ಮಾಡಿ ತೋರಿಸಿ. 2014ರಲ್ಲಿ ಪಟ್ಟಿಯಲ್ಲಿರುವ ಹೆಸರುಗಳನ್ನ ಕೈ ಬಿಡಲಾಗಿತ್ತು. 2014ರಿಂದ 2011 25 ವರ್ಷ ಏನು ಮಾಡಿದ್ರಿ? ಇಷ್ಟು ದಿವಸ ಯಾಕೆ ಬೇಕಾಯಿತು? ಕೋರ್ಟ್ ಒಪ್ಕೊಳ್ಳದೆ ಇದ್ದದ್ದನ್ನು ಇವ್ರೇನು ಮಾಡೋಕ್ಕಾಗತ್ತೆ? ಕೋರ್ಟಿಂದ ನೀವು ಆದೇಶ ತರಬೇಕಾಗತ್ತೆ. 45 ದಿವಸದೊಳಗಡೆ ನೀವು ಕೇಸ್ ಹಾಕಿ ಅಂತ ಕಾನೂನಿದೆ ಚುನಾವಣೆ ಪ್ರಕ್ರಿಯೆ ಬಗ್ಗೆ. ಅವಾಗೆಲ್ಲ ಸುಮ್ಮನಿದ್ದು ಅವತ್ತು ನಾವು ಅಲ್ಲಿ ಸೋಲಿಕ್ಕೆ ನೀವು ಕಾರಣ, ಇಲ್ಲಿ ಸೋಲಿಕ್ಕೆ ಅವ್ರ ಕಾರಣ ಅಂತ ಹೇಳ್ಕೊಂಡು ಓಡಾಡಿ ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆ ಮಾಡ್ತೀನಿ ಅಂತ ತೂಗಲಕ್ ದರ್ಬಾರು Siddharamaiah ಮಾಡ್ತಾ ಇದ್ದಾರೆ ಅಂದರೆ, ಇನ್ನು ಮುಂದೆ ಮಂಡಳ ಪಂಚಾಯತಿ ಚುನಾವಣೆಗಳು, ಆಮೇಲೆ ಜಿಲ್ಲಾ ಪಂಚಾಯತ್ ಚುನಾವಣೆ, ನಗರ ಪಾಲಿಕೆ ಚುನಾವಣೆ ಯಾವ ರೀತಿ ಹೊಡೆದಾಟ ಆಗ್ಬೋದು, ಹೇಗೆ ರಿಗ್ಗಿಂಗ್ ಆಗ್ಬೋದು, ಹೇಗೆ 108 ವಿಘ್ನಗಳು ಬರಬಹುದು, ಎಷ್ಟು ಅಪಸವ್ಯಗಳನ್ನು ಮಾಡಲಿಕ್ಕೆ ಸಾಧ್ಯವೋ ಅಷ್ಟೆಲ್ಲ ಅಪಸವ್ಯ ಮಾಡುವ ಎಲ್ಲ ಪ್ರಯತ್ನಗಳು ನಡಿಬೋದು. ಸುಮ್ಮನೆ ಆಲೋಚನೆ ಮಾಡಿ ನೋಡಿ. 5 ಬಿಟ್ಟಿ ಭಾಗ್ಯ ಕೊಟ್ಟರು ಅಂಥೇಳಿ ಅವ್ರಿಗೆ ಅಧಿಕಾರ ಕೊಟ್ಟದ್ದಕ್ಕೆ ಮಸೀದಿ ಮುಂದುಗಡೆ ಮೆರವಣಿಗೆ ಯಾಕೆ ತೊಗೊಂಡು ಹೋದ್ರಿ ಅಂತ ನಿನ್ನೆ Siddharamaiah ಅವರು ಕೇಳ್ತಾ ಇದ್ದಾರೆ. ಊರು ತುಂಬ ಮಸೀದಿ ಇರ್ತಾವೆ, ಹಾಗಾದ್ರೆ ಗಣಪತಿ ಮೆರವಣಿಗೆನ ಮಾಡೋದು ಬೇಡವಾ? ನಾವು ಮಸೀದಿ ಮುಂದೆ ಮೆರವಣಿಗೆ ತೊಗೊಂಡು ಡ್ಯಾನ್ಸ್ ಮಾಡಿದ್ದಕ್ಕೆ ನೀವು ಕಲ್ಲು ತಗೋಬೇಕು ತೂರ್ಬೇಕು ಅಂತ ಎಲ್ಲಿದೆ? ನಾವು ಡ್ಯಾನ್ಸ್ ಮಾಡಿದ್ದು ನಮ್ಮ ಖುಷಿಗೆ. ಇಡೀ ಮುಂಬೈ ತುಂಬ ರಸ್ತೆ ತುಂಬ ಡ್ಯಾನ್ಸ್ ಮಾಡ್ಕೊಂಡು ಓಡಾಡಿದ್ರಪ್ಪ. ಯಾರಾದರೂ ಬಂದು ಕಲ್ಲು ಹೊಡೆದ್ರನ್ರಿ? ಕೋಟಿ ಕೋಟಿ ಜನ ರಸ್ತೆಯಲ್ಲಿದ್ರು, ಕೋಟಿಗಟ್ಟಲೆ. ಆಗರ್ಭ ಶ್ರೀಮಂತರಿಂದ ಹಿಡಿದು ಅತ್ಯಂತ ಬಡವನಾದಂಥ ವ್ಯಕ್ತಿಯಿಂದ ಹಿಡಿದು ಪ್ರತಿಯೊಬ್ಬರು ರಸ್ತೆ ಮೇಲಿದ್ದರು. ಭಂಡಾರ ಅಂತೇಳಿ ಎರಡೂ ಸೈಡು ಅನ್ನದಾನ, ಸಮೋಸ ಹಂಚೋರು, ನೀರು ಹಂಚೋರು, ವಡಾಪಾವ್ ಹಂಚೋರು, ಪಾವ್ ಭಾಜಿ ಮಾರೋರು ಎಲ್ಲರೂ ಉಚಿತ, ಯಾರೂ ದುಡ್ಡು ತಗೊಳ್ಳಿಲ್ಲ. ಎಷ್ಟು ಬೇಕಾದ್ರೂ ತಿನ್ನಿ, ಏನು ಬೇಕಾದ್ರೂ ಮಾಡಿ. ಹಾಗೆ ರಸ್ತೆ ಇಕ್ಕೆಲಗಳಲ್ಲಿ ಭಂಡಾರ ಅಂದರೆ ದಾಸೋಹ, ರಸ್ತೆ ಮಧ್ಯದಲ್ಲಿ ಡ್ಯಾನ್ಸ್ ಮಾಡ್ಕೊಂಡು ಓಡಾಡ್ತಾಯಿದ್ರು. ರಸ್ತೆಯಲ್ಲಿ ಅಲ್ಲಿಗೆ ನಿಮ್ಮ ಮಸೀದಿ ಬರ್ತದೆ, ದರ್ಗಾ ಬರ್ತದೆ, ಎಲ್ಲ ದಾಟ್ಕೊಂಡು ಹೋದರು. ಕಲ್ಲು ಹೊಡಿಲಿಲ್ಲ. ಕರ್ನಾಟಕದಲ್ಲಿ ಯಾಕೆ ಕಲ್ಲು ಹೊಡೆದ್ರು? ನಾಳೆ ನಮ್ಮ ಕೇಸ್ ನೀವು ರದ್ದು ಮಾಡಿಕೊಡ್ತೀರಿ ಕಾಂಗ್ರೆಸ್ನವರು ಅಂತ ಅವ್ರಿಗೆ ಸಾಬರಿಗೆ ಗ್ಯಾರಂಟಿ ಗೊತ್ತಿದೆ. ಅದಕ್ಕೋಸ್ಕರ ಅವ್ರು ಕಲ್ಲು ತೂರಾಟ ಮಾಡ್ತಾರೆ. ಅದಕ್ಕೆ ಪೂರ್ವ ನಿಯೋಜಿತ ಸಂಚನ್ನು ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ ಗಲಾಟೆ ಆಗಿರೋದಕ್ಕೆ, ಮದ್ದೂರಲ್ಲಿ ಆಗಿರೋದಕ್ಕೆ. ಅಂದರೆ ಇಟ್ಟಿಗೆ ಕಲ್ಲು ಎಲ್ಲ ಪೇರಿಸಿ ರೆಡಿ ಮಾಡಿ ಇಟ್ಕೊಂಡು ನೀವು ಅಲ್ಲಿ ಬಂದು ಮೆರವಣಿಗೆ ತೊಗೊಂಡು ಆ ರಸ್ತೆಗೆ ಬಂದರೆ ಸಾಕು ಹೊಡಿಬೇಕು ಅಂತ ಡಿಸೈಡ್ ಆಗೋಗಿದೆ. ನಾವು ನಿಷ್ಪಕ್ಷಪಾತವಾಗಿರೋದಿವಿ, ಅದಕ್ಕೆ 4-5 ಜನರ ಮೇಲೆ ಕೇಸ್ ಹಾಕಿಲ್ಲ, 120 ಜನರ ಮೇಲೆ ಕೇಸ್ ಹಾಕಿವಿ ಅಂತ ಆ CheluvaRayaswamy ಹೇಳ್ತಾ ಇದ್ದಾನೆ. ಮುಂದೆ ನೀವು ಇದೇ ನಿಮ್ಮ ಕ್ಯಾಬಿನೆಟಲ್ಲಿ ಪಾಸ್ ಮಾಡಿ ಅಷ್ಟು ಕೇಸ್ ರದ್ದು ಮಾಡ್ತೀರಿ ಅನ್ನೋದು ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಇಂಥ ತುಘಲಕ ದರ್ಬಾರಿಗೆ ನಾವು ಬಲಿಯಾಗಿಬಿಟ್ಟಿದ್ದೀವಿ. ಯಾಕೆ? ಪುಕ್ಷಟೆ ಬಸ್ನಲ್ಲಿ ಕರ್ಕೊಂಡು ಹೋಗ್ತಾರೆ, 2000 ರೂಪಾಯಿ ದುಡ್ಡು ಕೊಡ್ತಾರೆ. ಯಾವಾಗಿಂದು ಏಪ್ರಿಲ್ದು ಜುಲೈ ಆಗಸ್ಟ್ನಲ್ಲಿ ಕೊಡ್ತಾರೆ. ನಮ್ಮವರು ಅದಕ್ಕೆ ನಾಲಿಗೆ ಬಿಟ್ಕೊಂಡು ಕೊಡಿ ಕೊಡಿ ಅಂತ ಕೆಳಗಡೆ ಜ್ವಲ್ಲ ಎಳಿತಾ ಇರ್ತದೆ, ಅವ್ರಿಗೆ ಓಟ್ ಹಾಕ್ತಾರೆ. ಎಂಥ ರಾಜ್ಯ ಇರಬೇಕು ಅಂತ ಜನರೇ ತೀರ್ಮಾನ ಮಾಡ್ತಾರೆ ಅಂತ ಒಂದು ಮಾತಿದೆ. ನಾವೇ ಸರಿ ಇಲ್ಲ, ಇನ್ನು ಅವ್ರು ಏನು ಮಾಡ್ತಾರೆ ಬಿಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.